ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಉಮೇಶ್ ಗುತ್ತೇದಾರ್. ಸ್ನೇಹಿತರೆ, ಇವತ್ತಿನ ಒಂದು ಮಳೆಯ ಆರ್ಭಟ ನೋಡಬೇಕಂತಂದ್ರೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಗೊಬ್ಬರವಾಡಿಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ತಾವು ಈ ದೃಶ್ಯದಲ್ಲಿ ಗಮನಿಸ್ತಿರ್ಬೋದು ಸ್ನೇಹಿತರೆ. ಸೊ ನೋಡ್ರಿ, ಬೆಳಿಗ್ಗೆ ಗ್ರಾಮದಿಂದ ಹಲವು ವಿದ್ಯಾರ್ಥಿಗಳು ಶಾಲೆಗೆ ಹೋಗಿರ್ತಾರೆ. ಮರಳಿ ಮತ್ತೆ ಶಾಲೆಯಿಂದ ಮನೆಗೆ ಬರಬೇಕಾದ್ರೆ ಅಷ್ಟರಲ್ಲಿ ಈ ಒಂದು ಮಳೆಯ ಆರ್ಭಟಕ್ಕೆ ಆ ಗ್ರಾಮದ ರಸ್ತೆ ಸಂಪೂರ್ಣವಾಗಿ ಕಡಿತಗೊಂಡಿರುವುದು ತಾವು ಈ ದೃಶ್ಯದಲ್ಲಿ ಗಮನಿಸ್ತಿರ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಆ ಶಾಲೆಯಿಂದ ಬರುತ್ತಿರುವಂತಹ ಮಕ್ಕಳನ್ನು ಆ ರಸ್ತೆ ಸಂಪರ್ಕ ಕಡಿತಗೊಂಡಿದ್ರು ಕೂಡ ಆ ಗ್ರಾಮದ ಗ್ರಾಮಸ್ಥರು ಶಾಲೆಯ ಮಕ್ಕಳು ಎಲ್ಲರನ್ನೂ ಕೂಡ ಸುರಕ್ಷಿತವಾಗಿ ತರುವಲ್ಲಿ ಹರಸಾಹಸವನ್ನು ಪಟ್ಟಿರುವುದು ತಾವು ಈ ದೃಶ್ಯದಲ್ಲಿ ಗಮನಿಸ್ತಿರ್ಬೋದು ಸ್ನೇಹಿತರೆ. ಸೊ ಆ ಗ್ರಾಮದ ಗ್ರಾಮಸ್ಥರನ್ನು ವಿಚಾರಿಸಿದಾಗ ಈ ಮಳೆಯ ಆರ್ಭಟಕ್ಕೆ ಎಲ್ಲರೂ ಕೂಡ ತತ್ತರಿಸಿ ಹೋಗಿದ್ದಾರೆ. ಸ್ನೇಹಿತರೆ, ಇದೇ ತರ karnataka ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿರುವಂತಹ ರೈತರು ತುಂಬಾ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ. ಸೊ ಇದಕ್ಕೆ ಸರ್ಕಾರ ಆದಷ್ಟು ಬೇಗ ಎಲ್ಲ ರೈತರಿಗೂ ಕೂಡ ಒಂದು ಪರಿಹಾರದ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಸ್ನೇಹಿತರೆ. ಸೊ ನೋಡ್ರಿ, ಈ ಸಲ ಬೆಳೆ ಹಾಕಿದರೆ ಹೋಯ್ತು, ಸೊ ಮಳೆ ನಿಂತಿತ್ತು, ಮತ್ತೆ ಬೆಳೆ ಹಾಕಿದ್ದಾರೆ ಮತ್ತೆ ಹೋಯ್ತು. ಈ ಸಲ ಒಂದು ಮೂರ್ ಸಲ ನಾಲ್ಕು ಸಲ ಹರಿಗಿ ಬಿತ್ತಿದಂತಹ ರೈತರು ಕೂಡ ಇದ್ದಿದ್ದಾರೆ. ಸೊ ಅವರು ಆ ಬೀಜದ ಖರ್ಚು, ಗೊಬ್ಬರದ ಖರ್ಚು ಎಲ್ಲ ಸಾಲ ಮಾಡಿಬಿಟ್ಟು ಎಷ್ಟೋ ಸಂಕಟದಲ್ಲಿ ರೈತರಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಸರ್ಕಾರದಿಂದ ಆದಷ್ಟು ಬೇಗ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಏನಾದ್ರೂ ಒಂದು ವ್ಯವಸ್ಥೆ ಮಾಡಬೇಕು, ಒಂದು ಅನುಕೂಲವನ್ನು ಮಾಡ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುವುದು ಸ್ನೇಹಿತರೆ. ಕೊನೆಯ ದೃಶ್ಯವನ್ನು ನೋಡುವುದು ಸ್ನೇಹಿತರೆ. ಸೊ ಈ ಒಂದು ದೃಶ್ಯ jewargi ತಾಲೂಕಿನ ಕಟ್ಟಿ ಸಂಗಾವಿ ಹತ್ರ ಬರುತ್ತೆ. ಸೊ ಆ ಕಟ್ಟಿ ಸಂಗಾವಿಯ ಒಂದು ಹಳೆಯ ಬ್ರಿಡ್ಜ್ ನೋಡಿ ಪೂರ್ತಿಯಾಗಿ ಮುಳುಗಲು ಬಂದಿದೆ. ಅಂದ್ರೆ ಆ ಒಂದು ಮಟ್ಟಿಗೆ ನೀರನ್ನು ಬಂದಿದೆ ಅಂದ್ರೆ ಸೊ ಊರಿನ ಒಳಗಡೆನೂ ಕೂಡ ನೀರು ಹೋಗಿರುತ್ತೆ ಸ್ನೇಹಿತರೆ. ಸೊ ಇದೇ ತರ ರಾಜ್ಯದ ಎಲ್ಲಾ ಕಡೆ ಸೊ ಒಂದು ನದಿಯ ದಂಡೆ ಮೇಲೆ ಇರುವಂತಹ ಗ್ರಾಮದಲ್ಲಿ ಕೂಡ ನೀರು ಬಂದಿರುವುದರಿಂದ ಸೊ ಆ ಒಂದು ನದಿಯ ದಂಡೆ ಮೇಲೆ ಇರುವಂತಹ ಗ್ರಾಮದ ಗ್ರಾಮಸ್ಥರು ಸ್ವಲ್ಪ ಎಚ್ಚರದಿಂದ ಇರಿ, ಸೊ ತಮ್ಮ ಸುರಕ್ಷತೆಯನ್ನು ಕಾಪಾಡಿಕೊಳ್ಳ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು ಸ್ನೇಹಿತರೆ. ಧನ್ಯವಾದಗಳು.